ಸರ್, ನೀವು ಅಪ್ಪು ಸರ್ ಜೊತೆ ಕಳೆದ ಸಮಯ, ಈ O two cinema, Appu sir ಇಡೀ ಜರ್ನಿಯಲ್ಲಿ ಎಲ್ಲೂ ಹೇಳದಂತಹ, ಬೇರೆ ಇಂಟರ್ವ್ಯೂಗಳಲ್ಲಿ ಹೇಳದಂತಹ ವಿಚಾರಗಳಿದ್ರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಅಂತ ಹೇಳಿ.
ಇಲ್ಲ, ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ.
ಬಿರಿಯಾನಿ ಗಿರಿಯಾನಿ ಎಲ್ಲ ಗೊತ್ತಿದೆ, ಬಟ್ ಆದ್ರೂ ಏನಾದ್ರು ಇದ್ರೆ, ಸ್ಪೆಷಲ್ ಆಗಿದ್ರೆ, ಎಲ್ಲೂ ಹೇಳಲಿಲ್ಲ ಅಂದ್ರೆ ಹೇಳಿ ಅಂತ.
ಇಲ್ಲ, ಏನು ಗೊತ್ತಾ, ನಾನು ಸಿನಿಮಾಗೆ ಬರೋ ಮುಂಚೆಯಿಂದನೂ Appu sir hard core fan.
ಹ್ಮ್
Appu sir ಅಂದರೆ ನನಗೆ ಪಂಚಪ್ರಾಣ ಅಂತ ಹೇಳ್ಬೋದು.
ಹ್ಮ್
ಅಪ್ ಅವರ ಮಾಡೋ ಸ್ಟಂಟ್ಗಳನ್ನು, ಅವ್ರ ಡಾನ್ಸ್ನ ಇನ್ಸ್ಪೈರ್ ಆಗಿ ನಾನು ಈ ಸ್ಮಾಲ್ ಟೌನಲ್ಲಿ, ಅಂದರೆ ಶಿವಮೊಗ್ಗ ಹೊಸನಗರದಲ್ಲಿ ಇರಬೇಕಾದ್ರೆ ಈ ಫ್ಲಿಪ್ ಮಾಡೋದು ಇದನ್ನೆಲ್ಲ ಮಾಡೋದು ಶುರು ಮಾಡಿದೆ.
ಹ್ಮ್ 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 ಹ್ಮ್
ಅಪ್ಪು ಸರ್ ಮಾಡ್ತಾರಲ್ಲ, ಅದು ನೋಡಿಬಿಟ್ಟು ನಾನು ಮರಳಲ್ಲಿ ಸ್ವಿಮ್ಮಿಂಗ್ ಮಾಡುವಾಗ ನೀರಲ್ಲಿ ಅಲ್ಲೆಲ್ಲ ಮಾಡೋಕ್ಕೆ ಶುರು ಮಾಡಿದಾಗ ಎಲ್ಲರೂ ಹೇಳಿದ್ರೆ, ಏ ಸಖತ್ತಾಗಿ ಮಾಡ್ತೀಯ ನೀನು, ಸೂಪರಾಗಿ ಮಾಡ್ತೀಯ ನೀನು ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಶುರುವಾಗಿದೆ ಆ್ಯಕ್ಚುಲಿ ಆ್ಯಕ್ಟ್ರ್ ಆಗಬೇಕು ಅನ್ನೋ ಆಸೆ.
ಹ್ಮ್
ಅದಕ್ಕೆ ಮೂಲ ಬೀಜ ಅಪ್ಪು ಸರೇ.
ಹ್ಮ್
ಸೊ ಅಪ್ಪು ಸರ್ ನೋಡಿಬಿಟ್ಟು ನಾನು ಆ್ಯಕ್ಟರ್ ಆಗಬೇಕು ಅಂತ ಆ್ಯಕ್ಟಿಂಗಿಗೋಸ್ಕರನೇ ಬೇರೆ ಏನು ಕೆಲಸನೇ ಮಾಡಿಲ್ಲ ನಾನು.
ಹ್ಮ್
ಬಂದಿದ್ದೆ ಬೆಂಗಳೂರಿಗೆ ಆ್ಯಕ್ಟರ್ ಆಗಬೇಕು ಅಂತ. ಬಂದು ಬೆಂಗಳೂರಿಗೆ ಬಂದ ತಕ್ಷಣ ನಾನು ಸೇರಿದ್ದು ಆ್ಯಕ್ಟಿಂಗ್ ಕ್ಲಾಸು, ಅಂದರೆ ಥಿಯೇಟರು, ಅದಾದಮೇಲೆ ಸ್ಟಂಟ್ ಕ್ಲಾಸು, ಅದಾದಮೇಲೆ dance class.
ಹ್ಮ್ ಹ್ಮ್
I was the very busiest. ಒಂದೂವರೆ ವರ್ಷ ಬರೀ ಒಂದು ರೂಪಾಯಿ ಅರ್ನಿಂಗ್ ಇಲ್ಲ.
ಹ್ಮ್
ಬೆಳಿಗ್ಗೆ ಹೋಗೋದು, ಬ್ಯಾಗ್ ಹಾಕ್ಕೊಂಡು ಬೈಕ್ ತೊಗೊಂಡು ಹೋದರೆ ಒಂದು ಕಡೆ ಸ್ಟಂಟು, ಡಾನ್ಸು, ಇದನ್ನು ಜಿಮ್ ಮುಗಿಸಿ ಥಿಯೇಟ್ರ್ ಕ್ಲಾಸ್ ಮುಗಿಸಿ ಬರೋದು.
ಹ್ಮ್
ಸೊ ಈ ಎಲ್ಲದ್ರದ್ದು ಗೋಲ್ ಏನಂದರೆ, ಒಂದಲ್ಲ ಒಂದು ದಿವಸ ಆ್ಯಕ್ಟ್ರ್ ಆಗ್ತೀನಿ, ಒಂದಲ್ಲ ಒಂದು ದಿವಸ ಅಪ್ಪು ಸರ್ನ ಎಲ್ಲೋ ಒಂದೇ ಫ್ಯಾಮಿಲಿ ಇಂಡಸ್ಟ್ರಿ ಅಂದಾಗ ಮೀಟ್ ಮಾಡ್ತೀವಿ, ಪರಿಚಯ ಆಗ್ತಾರೆ. ಸೊ ಏನೋ ಒಂದು ಏನೋ ಒಂದು ಗೋಲ್ ಯಾವಾಗಲೂ ಡಿಸ್ಕರೇಜ್ ಆದಾಗ, ಡಿಸಪಾಯಿಂಟ್ ಆದಾಗ, ಆಗುತ್ತೋ ಇಲ್ಲೋ ಅನ್ ಅನಿಸಿದಾಗ ಆವಾಗಲೂ ಅಪ್ಪು ಸರ್ದು ವೀಡಿಯೋಸು ಇನ್ನೊಂದೇನೋ ನೋಡಿದಾಗ ಮತ್ತೆ ಮೋಟಿವೇಟ್ ಆಗ್ತಿದ್ದೆ.
ಹ್ಮ್
ಓಕೆ, let's do it, ಆಗುತ್ತೆ ಆಗುತ್ತೆ ಅಂತ. ಆ ಥರದ್ದು ಒಂಥರ ನನ್ನ ಕನಸಿಗೆ, ಎನರ್ಜಿಗೆ ಒಂಥರ ಫ್ಯೂಯಲ್ ಆಗಿದ್ರು Appu sir.
hmm
In fact Appu sir ತೀರ್ಕೊಂಡಾಗ ನನಗೆ ಒಂದು ಕ್ಷಣ ಲೈಫೇ empty empty voidness create ಆಗಿಬಿಟ್ಟಿತ್ತು. ಅಂದರೆ ಅಷ್ಟು ಬೀಯಿಂಗ್ ಎ ಫ್ಯಾನ್ ಆಗಿ ನಾನು ಶುರು ಮಾಡಿದ್ದು. ಅದು ಹಾಗೆ ನಂದು ಫ್ಯಾನ್ ಬಾಯ್ ಮೂಮೆಂಟು ಪ್ರೊಫೆಷನ್ ಆಗಿ ಕನ್ವರ್ಟ್ ಆಗಿದೆ. ಆ್ಯಕ್ಚುಲಿ ಯಾಕೆ ಇಷ್ಟು ಹೇಳ್ತಾ ಇದ್ದರೆ, ಅಷ್ಟು ಡೀಪಾಗಿ ಕನೆಕ್ಟೆಡ್ ನನಗೆ ಅಪ್ಪು ಸರ್.
ಹ್ಮ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.